ಕನಿಷ್ಠ ನಾಲ್ಕು ಯುವಕರನ್ನ ಬಲಿ ಪಡೆದಂಥ ಆ ಅವಘಡಕ್ಕೆ ಯಾರ ಕಾರಣ? ಒಂದು ಮಸೀದಿಯ ಸಮೀಕ್ಷೆಯನ್ನ ನಡೆಸೋದಕ್ಕೆ ಸಂಬಂಧಿಸಿದಂತಹ ತಂಡ ಹಾಗೆ ಪೊಲೀಸರು ಬರುವಾಗ ಅಲ್ಲಿ ಈ ಹಿಂದುತ್ವ ಕಾರ್ಯಕರ್ತರಿಗೆ ಏನ್ ಕೆಲಸ? ಭಾರತ ಈಗ ಅರಾಜಕ ದೇಶವಾಗಿ ಮಾರ್ಪಟ್ಟಿದೆಯಾ? ಯಾವುದೇ ವ್ಯಕ್ತಿ ಬಂದು ಒಂದು ಮಸೀದಿಯನ್ನ ತೋರಿಸಿ ಅದರ ಅಡಿಯಲ್ಲಿ ದೇವಸ್ಥಾನ ಇತ್ತು ಅನ್ನುವಂಥ ಊಹೆ ಮಾಡಿ ಅದರ ಸರ್ವೆಗಾಗಿ ಬೇಡಿಕೆ ಇಟ್ಟುಬಿಡಬಹುದಾ? ನಮ್ಮ ಸರ್ಕಾರ ಐನೂರು ವರ್ಷಗಳ ಹಿಂದಿನ ಇತಿಹಾಸವನ್ನ ಸರಿಪಡಿಸೋದ್ರ ಬಗ್ಗೆ ಮಾತನಾಡೋದನ್ನ ನಿಲ್ಲಿಸಿ ಇವತ್ತಿನ ಬಗ್ಗೆ ಹಾಗೂ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋದು ಪ್ರಾರಂಭ ಮಾಡೋದು ಯಾವಾಗ? Uttar Pradesh ದ ಸಂಭಲ್ನಲ್ಲಿ ನಾಲ್ವರ ಸಾವಿಗೆ ಕಾರಣವಾದಂಥ ಇಡೀ ಘಟನೆ ಏನಿದು? ಈ ವಿಚಾರದಲ್ಲಿ ಹಿಂದಿನ ಮುಖ್ಯ ನ್ಯಾಯಾಧೀಶ ಚಂದ್ರಚೂಡ್ ಅವರ ಹೆಸರು ಯಾಕೆ ಬರ್ತಾ ಇದೆ? ಅವರು ತಮ್ಮ ತೀರ್ಪುಗಳು ಮತ್ತು ಆಲಸ್ಯದ ಮೂಲಕ ಅಂಥ ಅನೇಕ ದುರಂತ ಘಟನೆಗಳಿಗೆ ದಾರಿ ಮಾಡಿಕೊಟ್ಟಿದ್ದಾರಾ? ಸಂಭಲ್ನ ಸಂಪೂರ್ಣ ಬೆಳವಣಿಗೆ ಬಗ್ಗೆ ಸಾಮಾಜಿಕ ಕಾರ್ಯಕರ್ತರು, ಚಿಂತಕರು ಏನ್ ಹೇಳ್ತಾರೆ? ವಿರೋಧ ಪಕ್ಷ ಏನ್ ಹೇಳ್ತಾ ಇದೆ? ಸಾಮಾನ್ಯ ಜ್ಞಾನ ಮತ್ತು ಸ್ಪಷ್ಟವಾಗಿ ಲಭ್ಯವಿರುವಂತಹ ಪುರಾವೆಗಳು ಏನ್ ಹೇಳ್ತವೆ? ಗುಂಡಿಕ್ಕಿ ಕೊಂದಿದ್ದಕ್ಕೆ ಕಾರಣವನ್ನ ತೋರಿಸೋದಕ್ಕೆ ಮುಸ್ಲಿಮರನ್ನ ಪ್ರಚೋದಿಸುವ ಯೋಜಿತ ಪ್ರಯತ್ನ ಅಲ್ಲಿ ನಡೀತಾ? ನಿನ್ನೆ Uttar Pradesh ದ ಸಂಭಾಲ್ನಲ್ಲಿ ನಡೆದಿರುವಂತಹ ಘರ್ಷಣೆ ಹಾಗೂ ಅದರಲ್ಲಿ ನಾಲ್ವರು ಬಲಿಯಾದ ಬಳಿಕ ಎದ್ದಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಮಸೀದಿ ಮಂದಿರದ ಹೆಸರಲ್ಲಿ ಸಮಾಜದ ಶಾಂತಿ ಕದಡುವ, ಇಡೀ ಸಾಮಾಜಿಕ ರಚನೆಯನ್ನೇ ಹಾಳು ಮಾಡಿ ಹಾಕುವಂಥ ಹುನ್ನಾರದ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಅದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ, ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. Uttar Pradesh ದಲ್ಲಿ ಮತ್ತೊಮ್ಮೆ ಮುಸ್ಲಿಮರ ವಿರುದ್ಧ ಅಸಹನೀಯ ವಾತಾವರಣ ಸೃಷ್ಟಿಯಾಗಿದೆ. ಅನ್ಯಾಯ ನಡೀತಾ ಇದೆ, ಘರ್ಷಣೆ, ಅಮಾಯಕ ಜೀವಗಳ ಬಲಿಯಾಗ್ತಾ ಇದೆ. Uttar Pradesh ದ ಸಂಭಲ್ ಈಗ ಉದ್ವಿಗ್ನಗೊಂಡಿದೆ. ಇದೆಲ್ಲನೂ ಶುರುವಾಗಿದ್ದು ಭಾನುವಾರ ಹೊಸದಾಗಿ ಸಮೀಕ್ಷೆ ನಡೆಸೋದಕ್ಕೆ ತಂಡ ಒಂದು ಅಲ್ಲಿನ ಶಾಹಿ ಜಾಮಾ ಮಸೀದಿಗೆ ಆಗಮಿಸಿದಾಗ. ಇತ್ತೀಚೆಗೆ ದೇಶದಲ್ಲಿ ಅಲ್ಲಲ್ಲಿ ನಡೀತಾ ಇರೋ ಹಾಗೆ ಸಂಭಲ್ನ ಈ ಮಸೀದಿಯ ಕೆಳಗೆ ದೇವಸ್ಥಾನ ಇದೆ ಅಂತ ಆರೋಪ ಮಾಡಿ ಒಟ್ಟು ಎಂಟು ಅರ್ಜಿದಾರರು ಸಂಭಲ್ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ದಾಖಲಿಸಿದ್ರು. ಇವರಲ್ಲಿ ಜ್ಞಾನವಾಪಿ ಮಸೀದಿ, ಕಾಶಿ ವಿಶ್ವನಾಥ್ ವಿವಾದದಲ್ಲಿ ವಕೀಲರು ಆಗಿ ಹರಿಶಂಕರ್ ಜೈನ್ ಸೇರಿದ್ದಾರೆ. ಅದಲ್ಲದೆ ವಕೀಲ ಪಾರ್ಥ್ ಯಾದವ್ ಮತ್ತು ಸಂಭಲ್ನ ಕಲ್ಕಿದೇವಿ ದೇವಸ್ಥಾನದ ಮಹಂತರಾದಂಥ ಮಹಂತ್ ಋಷಿರಾಜ್ ಗಿರಿಯು ಕೂಡ ಅರ್ಜಿದಾರರಾಗಿದ್ದಾರೆ. ನೋಯ್ಡಾ ನಿವಾಸಿ ವೇದಪಾಲ್ ಸಿಂಗ್, ಸಂಭಲ್ ನಿವಾಸಿಗಳಾದ ರಾಕೇಶ್ ಕುಮಾರ್, ಜೀತ್ಪಾಲ್ ಯಾದವ್, ಮದನ್ ಪಾಲ್ ಮತ್ತು ದೀನನಾಥ್ ಇತರ ಅರ್ಜಿದಾರರು. ಸಂಭಲ್ ನಗರದ ಹೃದಯ ಭಾಗದಲ್ಲಿ ಕಲ್ಕಿ ದೇವರಿಗೆ ಸಮರ್ಪಿತವಾದಂತಹ ಶತಮಾನಗಳ ಹಳೆಯದಾದ ಶ್ರೀ ಹರಿಹರ್ ದೇವಾಲಯ ಇದೆ. ಇದನ್ನ ಜಾಮಾ ಮಸೀದಿ ಸಮಿತಿಯು ಬಲವಂತವಾಗಿ ಮತ್ತು ಕಾನೂನು ಬಾಹಿರವಾಗಿ ಬಳಸ್ತಾ ಇದೆ ಅಂತ ಆ ಮನವಿಯಲ್ಲಿ ಹೇಳಲಾಗಿದೆ. ಈ ಅರ್ಜಿಯ ಆಧಾರದ ಮೇಲೆ ಸಂಭಲ್ ಹಿರಿಯ ವಿಭಾಗ ಸಿವಿಲ್ ನ್ಯಾಯಾಧೀಶ ಆದಿತ್ಯ ಸಿಂಗ್ ಸಮೀಕ್ಷೆ ಆದೇಶವನ್ನ ನೀಡಿದ್ರು. ಸಂಭಲ್ ಜಾಮಾ ಮಸೀದಿಯು ಸಂರಕ್ಷಿತ ಸ್ಮಾರಕ ಆಗಿದೆ. ಡಿಸೆಂಬರ್ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತರಂದು ಪ್ರಾಚೀನ ಸ್ಮಾರಕಗಳ ಸಂರಕ್ಷಣೆ ಕಾಯ್ದೆ ಸಾವಿರದ ಒಂಬೈನೂರ ನಾಲ್ಕರ ಸೆಕ್ಷನ್ ಮೂರು ಉಪವಿಭಾಗ ಅಂದ್ರೆ ಮೂರರ ಅಡಿಯಲ್ಲಿ ಕಟ್ಟಡವನ್ನ ಸಂರಕ್ಷಿತ ಅಂತ ಸೂಚಿಸಲಾಗಿದೆ. ಅಲ್ಲದೆ ಮಸೀದಿಯನ್ನ ರಾಷ್ಟ್ರೀಯ ಪ್ರಾಮುಖ್ಯತೆಯ ಸ್ಮಾರಕ ಅಂತ ಕೂಡ ಘೋಷಣೆ ಮಾಡಲಾಗಿದೆ.
ಎಎಸ್ಐ ಆಗ್ರಾ ವೃತ್ತ ಮುರಾದಾಬಾದ್ ವಿಭಾಗದ ಸಂರಕ್ಷಿತ ಸ್ಮಾರಕಗಳ ಪಟ್ಟಿಯಲ್ಲಿ ಆ ಮಸೀದಿಯ ಹೆಸರು ಕೂಡ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಅರ್ಜಿ ಹಾಕಿದ ಕೂಡಲೇ ಮಸೀದಿಯಲ್ಲಿ ಸಮೀಕ್ಷೆಗೆ ಆದೇಶವನ್ನ ನೀಡಲಾಯಿತು. ಮಸೀದಿ ಸಮೀಕ್ಷೆನ ವಿರೋಧ ಮಾಡ್ತಿದ್ದಂಥ ಗುಂಪೊಂದು ಪೊಲೀಸರೊಂದಿಗೆ ನಡೆಸಿದಂಥ ಘರ್ಷಣೆಯಲ್ಲಿ ನಾಲ್ವರು ಬಲಿಯಾಗಿ ಹೋಗಿದ್ದಾರೆ. ಪೊಲೀಸರು ಜನರ ಮೇಲೆ ಗುಂಡು ಹಾರಿಸುವಂತಹ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ಕಾಣಿಸಿಕೊಂಡಿದೆ. ಸಮೀಕ್ಷಾ ತಂಡದ ಸದಸ್ಯರು ಕೂಡ ಹಿಂದುತ್ವದ ಗುಂಪಿನೊಂದಿಗೆ ಘೋಷಣೆಗಳನ್ನ ಕೂಗ್ತಾ ಇರೋದನ್ನ ಒಂದು ವಿಡಿಯೋ ತೋರಿಸುತ್ತೆ. ಮೊಘಲರು ದೇವಾಲಯವೊಂದನ್ನು ಧ್ವಂಸಗೊಳಿಸಿ ಮಸೀದಿ ನಿರ್ಮಾಣ ಮಾಡಿದ್ದಾರೆ ಅನ್ನುವಂಥ ದೂರೊಂದನ್ನು ಆಧರಿಸಿ ನ್ಯಾಯಾಲಯ ನೀಡಿದಂಥ ಆದೇಶದನ್ವಯ ಈ ಒಂದು ಸಮೀಕ್ಷೆ ಶುರುವಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ಶಾಹಿ ಜಾಮಾ ಮಸೀದಿ ಎದುರು ನೆರೆದಿದ್ದಂಥ ಪ್ರತಿಭಟನಾಕಾರರು ಸಮೀಕ್ಷೆಯ ತಂಡ ಮಸೀದಿಯ ಬಳಿ ಬರ್ತಾ ಇದ್ದ ಹಾಗೇನೆ ಸಮೀಕ್ಷೆಗೆ ವಿರೋಧ ವ್ಯಕ್ತಪಡಿಸಿದ್ರು. ಭಾರಿ ಪೊಲೀಸ್ ಬಂದೋಬಸ್ತ್ ನಡುವೆ ಬಂದಿದ್ದಂಥ ಸಮೀಕ್ಷೆ ತಂಡದ ಮೇಲೆ ಪ್ರತಿಭಟನಾಕಾರರ ಗುಂಪು ಕಲ್ಲು ತೂರಾಟ ನಡೆಸಿದ್ರಿಂದ ಪರಿಸ್ಥಿತಿ ವಿಕೋಪಕ್ಕೆ ಹೋಯಿತು. ಅದಕ್ಕೆ ಪ್ರತಿಯಾಗಿ ಉದ್ರಿಕ್ತ ಜನರ ಗುಂಪನ್ನ ಚದರಿಸೋದಕ್ಕೆ ಪೊಲೀಸರು ಅಶ್ರುವಾಯು ಸೆಲ್ ಅನ್ನ ಪ್ರಯೋಗ ಮಾಡಿದ್ರು. ಈ ಘರ್ಷಣೆಯಲ್ಲಿ ಮೃತಪಟ್ಟವರ ನಾಲ್ಕು ಜನರಲ್ಲಿ ಮೂರು ಹೆಸರನ್ನ ಗುರುತಿಸಲಾಗಿದೆ. ನೌಮಾನ್, ಬಿಲಾಲ್ ಹಾಗೂ ನಯೀಮ್ ಅಂತ ಗುರುತಿಸಲಾಗಿದೆ ಅಂತ ಮುರ್ದಾಬಾದ್ ಉಪವಿಭಾಗೀಯ ಆಯುಕ್ತ ಆಂಜನೇಯ ಕುಮಾರ್ ಸಿಂಗ್ ಅವರು ತಿಳಿಸಿದ್ದಾರೆ. ಈಗ ಮೃತರು ಗುಂಡೇಟಿಗೆ ಬಲಿಯಾಗಿದ್ದಾರೆ ಅಂತ ಆರೋಪ ಮಾಡಲಾಗಿದೆ. ಮರಣೋತ್ತರ ಪರೀಕ್ಷೆ ನಂತರ ಅಷ್ಟೇ ಸಾವಿನ ನಿಖರ ಕಾರಣ ತಿಳಿದು ಬರಲಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಇಬ್ಬರು ಮಹಿಳೆಯರು ಸೇರಿದಂತೆ ಕೆಲವರನ್ನ ಅರೆಸ್ಟ್ ಮಾಡಲಾಗಿದೆ. ಮಹಿಳೆಯರು ತಾರ್ಸಿಯ ಮೇಲಿಂದ ಕಲ್ಲನ್ನ ತೂರ್ತಾ ಇದ್ರು ಅಂತ ಪೊಲೀಸರು ಹೇಳಿರೋದು ವರದಿಯಾಗಿದೆ. ಮೂರು ಗುಂಪುಗಳಿಂದ ಮೂರು ದಿಕ್ಕಿನಿಂದ ಕಲ್ಲು ತೂರಾಟ ಪ್ರಾರಂಭಗೊಂಡಿತು. ಪರಿಸ್ಥಿತಿಯನ್ನ ನಿಭಾಯಿಸೋದಕ್ಕೆ ಪೊಲೀಸರು ಅಶ್ರುವಾಯು ಶೆಲ್ ಹಾಗೆ ಪ್ಲಾಸ್ಟಿಕ್ ಗುಂಡುಗಳನ್ನ ಬಳಸಿದ್ರು. ಮತ್ತೊಂದು ಗುಂಪು ವಾಹನಗಳಿಗೆ ಬೆಂಕಿ ಹಚ್ಚೋದಕ್ಕೆ ಪ್ರಾರಂಭ ಮಾಡ್ತು ಹಾಗೂ ಗುಂಡನ್ನ ಹಾರಿಸತೊಡಗಿತು. ಈ ದಾಳಿಯಲ್ಲಿ ಪೊಲೀಸರ ಕಾಲಿಗೆ ಗುಂಡು ತಗಲಿವೆ. ಹದಿನೈದಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳು ಗಾಯಗೊಂಡಿದ್ದಾರೆ ಅಂತ ಪೊಲೀಸರು ಹೇಳಿದ್ದಾರೆ. ಗಂಭೀರವಾಗಿ ಗಾಯಗೊಂಡವರಲ್ಲಿ ನಾಲ್ವರು ಹಿರಿಯ ಪೊಲೀಸ್ ಅಧಿಕಾರಿಗಳು, ಇಪ್ಪತ್ತು ಪೊಲೀಸರು ಮತ್ತು ಡೆಪ್ಯೂಟಿ ಕಲೆಕ್ಟರ್ ಕೂಡ ಸೇರಿದ್ದಾರೆ. ಪೊಲೀಸ್ ಪಿಆರ್ಒ ಕಾಲಿಗೂ ಕೂಡ ಗುಂಡು ತಗಲಿದೆ. ಹಿಂಸಾಚಾರದ ಬಗ್ಗೆ ಮ್ಯಾಜಿಸ್ಟ್ರೇಟ್ ತನಿಖೆಗೆ ಆದೇಶ ನೀಡಲಾಗಿದೆ ಅಂತ ಅಧಿಕಾರಿಗಳು ಖಚಿತಪಡಿಸಿದ್ದಾರೆ. ಘಟನೆಯ ಬಳಿಕ ಸಂಭಾಲ್ನಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿದೆ. ಇಲ್ಲಿ ಇಂಟರ್ನೆಟ್ ಸ್ಥಗಿತಗೊಳಿಸೋದಕ್ಕೆ ಆದೇಶವನ್ನ ನೀಡಲಾಗಿದೆ. ಆ ಪ್ರದೇಶದಲ್ಲಿನ ಶಾಲೆಗಳು ಸಹ ಮುಚ್ಚಲಿವೆ. ಪೊಲೀಸರು ಗುಂಡು ಹಾರಿಸಲಿಲ್ಲ, ಆದ್ರೆ ಅಶ್ರುವಾಯು ಶೆಲ್ಗಳು ಮತ್ತೆ ಪೆಲೆಟ್ ಗನ್ಗಳನ್ನ ಬಳಸಿದ್ರು ಅನ್ನೋದು ಮುರಾದಾಬಾದ್ ವಿಭಾಗೀಯ ಆಯುಕ್ತ ಆಂಜನೇಯ ಕುಮಾರ್ ಸಿಂಗ್ ಅವರ ಹೇಳಿಕೆ. ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಮುಖ್ಯಮಂತ್ರಿ ಆದಿತ್ಯನಾಥ್ ನೇತೃತ್ವದ ಬಿಜೆಪಿ ಸರ್ಕಾರ ಮತ್ತೆ ಪೊಲೀಸ್ ಆಡಳಿತವನ್ನ ಟೀಕೆ ಮಾಡಿದ್ದಾರೆ. ಬಿಜೆಪಿ ಮತ್ತೆ ಯುಪಿ ಸರ್ಕಾರ ಚುನಾವಣಾ ದುಷ್ಕೃತ್ಯಗಳಿಂದ ಗಮನವನ್ನ ಬೇರೆ ಕಡೆಗೆ ಸೆಳೆಯೋದಕ್ಕೆ ಇದನ್ನ ಯೋಜಿಸಿದೆ ಅಂತ ಅಖಿಲೇಶ್ ಅವರು ಆರೋಪ ಮಾಡಿರೋದು ವರದಿಯಾಗಿದೆ. ಚುನಾವಣಾ ವಿಷಯಗಳ ಬಗ್ಗೆ ಯಾವುದೇ ಚರ್ಚೆ ನಡೆಯದಂತೆ ಅವ್ಯವಸ್ಥೆಯನ್ನು ಸೃಷ್ಟಿ ಮಾಡೋದು ಇದರ ಉದ್ದೇಶ ಆಗಿತ್ತು ಅಂತ ಅಖಿಲೇಶ್ ಯಾದವ್ ಆರೋಪ ಮಾಡಿದ್ದಾರೆ. ಇದು ಆದಿತ್ಯನಾಥ್, ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ವ್ಯವಸ್ಥಿತವಾಗಿ ಯೋಜಿಸಿದಂತಹ ಪಿತೂರಿಯಾಗಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ಅಮಾಯಕರ ಹತ್ಯೆಗೆ ಯೋಗಿ ಆದಿತ್ಯನಾಥ್ ಆಡಳಿತನೇ ಸಂಪೂರ್ಣ ಹೊಣೆಯಾಗಿದ್ದು, ಅಲ್ಲಿನ ಶಾಂತಿ ಮತ್ತು ಸೌಹಾರ್ದತೆಗೆ ಬೆಂಕಿ ಹಚ್ಚಿರೋದು ಬಿಜೆಪಿ ಮತ್ತು ಆರ್ ಎಸ್ ಎಸ್ ಅಂತ ಆರೋಪ ಮಾಡಿದೆ. ಆದಿತ್ಯನಾಥ್ ಸರ್ಕಾರ ಮತ್ತೊಮ್ಮೆ ಕೋಮು ಸೌಹಾರ್ದತೆಯನ್ನ ನಿರ್ಲಕ್ಷ್ಯ ಮಾಡಿದೆ ಅಂತ ಕಾಂಗ್ರೆಸ್ನ ಮಾಧ್ಯಮ ಮತ್ತು ಪ್ರಚಾರ ವಿಭಾಗದ ಮುಖ್ಯಸ್ಥ ಪವನ್ ಖೇರಾ ಹೇಳಿದ್ದಾರೆ.
ಬಿಜೆಪಿಗೆ ಮಸೀದಿಯ ಸಮೀಕ್ಷೆ ಬೇಕಾಗಿರಲಿಲ್ಲ, ಅದರ ಏಕೈಕ ಉದ್ದೇಶ ಸಾಮರಸ್ಯವನ್ನ ಹಾಳು ಮಾಡೋದು ಅಂತ ಅವರು ಆರೋಪ ಮಾಡಿದ್ದಾರೆ. ಆದಿತ್ಯನಾಥ್ ಸರ್ಕಾರದ ಅಡಿಯಲ್ಲಿ Uttar Pradesh ದ ಯಾವುದೇ ಪ್ರಜೆನೂ ಸುರಕ್ಷಿತರಲ್ಲ. ಸಂಬಾಲ್ನಲ್ಲಿನ ಅತ್ಯಂತ ಶೋಚನೀಯ ಘಟನೆಗಳಿಂದ ಇದು ಸ್ಪಷ್ಟವಾಗಿದೆ ಅಂತ ಪವನ್ ಖೇರಾ ಹೇಳಿದ್ದಾರೆ. ವರ್ಷಗಳಿಂದ ಸೌಹಾರ್ದತೆಯ ಸಂಕೇತವಾಗಿರುವಂತಹ ಪಶ್ಚಿಮ Uttar Pradesh ಇವತ್ತು ಉತ್ತಮ ಯೋಜಿತ ಪಿತೂರಿ ಅಡಿಯಲ್ಲಿ ನಾಲ್ಕು ಜನರನ್ನ ಕೊಂದಿದೆ ಮತ್ತು ಅನೇಕರು ಗಾಯಗೊಂಡಿದ್ದಾರೆ ಅಂತ ಕಾಂಗ್ರೆಸ್ ನಾಯಕ ಹೇಳಿದ್ದಾರೆ. ನ್ಯಾಯಾಲಯ ಇನ್ನೊಂದು ಕಡೆಯವರನ್ನ ಕೇಳದೆ ತಕ್ಷಣ ಸರ್ವೆ ಮಾಡುವಂತೆ ಆದೇಶ ನೀಡಿರೋದು ಸಾರ್ವಜನಿಕರಿಗೆ ತಿಳಿದಿದೆ ಅಂತ ಖೇರಾ ಅವರು ಹೇಳಿದ್ದಾರೆ. ಸಮೀಕ್ಷಾ ತಂಡದ ಜೊತೆಗಿದ್ದಂತಹ ಗಲಭೆಕೋರರ ವಿರುದ್ಧ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ರಾಜ್ಯದಲ್ಲಿ ನಡೆದಂತಹ ಉಪಚುನಾವಣೆಯ ನಂತರ ಯೋಗಿ ಸರ್ಕಾರ ಹಿಂಸಾಚಾರ ಮತ್ತು ದ್ವೇಷದ ರಾಜಕೀಯವನ್ನ ಮತ್ತಷ್ಟು ತೀವ್ರಗೊಳಿಸಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ ಅಂತ ಖೇರಾ ಆರೋಪ ಮಾಡಿದ್ದಾರೆ. ಈ ಹಿಂಸಾಚಾರದಲ್ಲಿ ಅಮಾಯಕರು ಪ್ರಾಣ ಕಳೆದುಕೊಂಡಿದ್ದಾರೆ ಮತ್ತು ಹಲವರು ಗಾಯಗೊಂಡಿರೋದ್ರಿಂದ ಪೊಲೀಸರು ಮತ್ತು ಸರ್ಕಾರದ ಪಾತ್ರದ ಬಗ್ಗೆ ಪ್ರಶ್ನೆಗಳು ಏಳುತ್ತವೆ ಅಂತ ಖೇರಾ ಅವರು ಹೇಳಿದ್ದಾರೆ. ಕೋಮು ದ್ವೇಷವನ್ನ ಹುಟ್ಟು ಹಾಕೋದು ಮತ್ತು ಎರಡು ಸಮುದಾಯಗಳ ನಡುವೆ ಬಿರುಕು ಮೂಡಿಸೋದು ಬಿಜೆಪಿ ಮತ್ತೆ ಆರ್ ಎಸ್ ಎಸ್ಗಳ ಡಿ ಎನ್ ಎ ಅಂತ ಖೇರಾ ಅವರು ಹೇಳಿದ್ದಾರೆ. ಒಂದ್ ಕಡೆಗೆ ಏಕ್ ಹೇ ತೋ ಸೇಫ್ ಅನ್ನುವಂಥ ಘೋಷಣೆ, ಇನ್ನೊಂದ್ ಕಡೆಗೆ ಸಮುದಾಯಗಳನ್ನ ವಿಭಜಿಸೋದು ನಡೀತಾ ಇದೆ. Uttar Pradesh ದಲ್ಲಿ ಅಲ್ಪಸಂಖ್ಯಾತ ಸಮುದಾಯವನ್ನ ನಿರಂತರವಾಗಿ ಗುರಿಯಾಗಿಸಲಾಗ್ತಾ ಇದೆ ಅಂತ ಖೇರಾ ಅವರು ಆರೋಪ ಮಾಡಿದ್ದಾರೆ. Uttar Pradesh ದ ಬಿಜೆಪಿ ಸರ್ಕಾರ ರಾಜಕೀಯ ಲಾಭಕ್ಕಾಗಿ ಕೋಮು ಸೌಹಾರ್ದತೆ ಮತ್ತು ಸಹೋದರತ್ವವನ್ನು ನಾಶಪಡಿಸ್ತಾ ಇದೆ. ಇದು ಅತ್ಯಂತ ಖಂಡನೀಯ ಮತ್ತು ಆಕ್ಷೇಪಾರ್ಹ ಅಂತ ಖೇರಾ ಹೇಳಿದ್ದಾರೆ. ರಾಜಕೀಯ ಮಹತ್ವಾಕಾಂಕ್ಷೆಗಳಿಗಿಂತ ರಾಷ್ಟ್ರದ ಹಿತಾಸಕ್ತಿಗಳಿಗೆ ಆದ್ಯತೆ ನೀಡುವಂತೆ ಬಿಜೆಪಿಗೆ ಮನವಿ ಮಾಡೋದಾಗಿ ಅವರು ಹೇಳಿದ್ದಾರೆ. ಇತಿಹಾಸ ನಾವು ಬದಲಾಯಿಸಲಾಗದಂತಹ ವಿಷಯ. ಇವತ್ತಿನ ಹಿಂದೂಗಳು ಅಥವಾ ಇವತ್ತಿನ ಮುಸ್ಲಿಮರು ಅದನ್ನ ಮಾಡ್ಲಿಲ್ಲ, ಅದು ಆ ಸಮಯದಲ್ಲಿ ಆಗ ಹೋಗಿದ್ದು ಅಂತ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೋಹನ್ ಭಾಗವತ್ ಹೇಳಿದನ್ನ ಮೋದಿ ಅವರು ಅನುಸರಿಸ್ತಾರಾ ಅಂತ ಪವನ್ ಖೇರಾ ಅವರು ಪ್ರಶ್ನೆ ಮಾಡಿದ್ದಾರೆ. ಪರಸ್ಪರ ಐಕ್ಯತೆ, ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳೋದಕ್ಕೆ ಸಂಬಲ್ ಜನತೆಗೆ ಮನವಿ ಮಾಡಿರುವ ಅವರು ತಮ್ಮ ಹಕ್ಕುಗಳನ್ನ ಕಾನೂನಾತ್ಮಕ ರೀತಿಯಲ್ಲಿ ರಕ್ಷಣೆ ಮಾಡಿಕೊಳ್ಳುವಂತೆ ಕೋರಿದ್ದಾರೆ. ಇನ್ನೊಂದು ಕಡೆಗೆ ಈ ಇಡೀ ಘಟನೆಯ ಹಿನ್ನೆಲೆಯಲ್ಲಿ ನಿವೃತ್ತ ಸಿಜೆಐ ಡಿ ವೈ ಚಂದ್ರಚೂಡ್ ಅವರ ಬಗ್ಗೆ ಕೂಡ ತೀವ್ರ ಆಕ್ಷೇಪಗಳು ವ್ಯಕ್ತವಾಗ್ತಾ ಇವೆ. ಅವರು ತಮ್ಮ ತೀರ್ಪುಗಳು ಮತ್ತು ಆಲಸ್ಯದ ಮೂಲಕ ಅಂತ ಅನೇಕ ಘಟನೆಗಳಿಗೆ ದಾರಿ ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ಟೀಕೆಗಳು ಬರ್ತಾ ಇವೆ. ಸಂಬಲ್ನಲ್ಲಿ ಏನಾಗ್ತಾ ಇದೆಯೋ ಅದಕ್ಕೆ ಜವಾಬ್ದಾರರಾಗಿರುವಂತಹ ಏಕೈಕ ವ್ಯಕ್ತಿ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್ ಅಂತ ರಿಸರ್ಚ್ ಸ್ಕಾಲರ್ ಮತ್ತೆ ಸಾಮಾಜಿಕ ಹೋರಾಟಗಾರ ಆಸಿಫ್ ಮುಜ್ತಾಬಾ ಅವರು ಆರೋಪ ಮಾಡಿದ್ದಾರೆ. ಆರಾಧನಾ ಸ್ಥಳಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಸುರಕ್ಷಾ ಕವಚವನ್ನ ಡಿ ವೈ ಚಂದ್ರಚೂಡ್ ಅವರು ಇಲ್ಲವಾಗಿಸಿದ್ರು. ಹಿಂದುತ್ವದ ಬಗ್ಗೆ ಒಲವು ಹೊಂದಿರುವಂತಹ ಯಾವುದೇ ಕೆಳ ನ್ಯಾಯಾಲಯದ ನ್ಯಾಯಾಧೀಶ ಮಸೀದಿ ಅಥವಾ ಮುಸ್ಲಿಮರ ಮನೆಗಳ ಕೆಳಗೆ ದೇವಾಲಯದ ಅಸ್ತಿತ್ವದ ಬಗ್ಗೆ ಪರಿಶೀಲಿಸೋದಕ್ಕೆ ಆದೇಶ ನೀಡೋದನ್ನ ಚಂದ್ರಚೂಡ್ ಅವರು ಸರಳಗೊಳಿಸಿದ್ರು ಅಂತ ಅವರು ಆರೋಪ ಮಾಡಿದ್ದಾರೆ. ವಿಕೃತ ಸಾಮೂಹಿಕ ಹಿಂದುತ್ವವನ್ನ ತೃಪ್ತಿಪಡಿಸೋದಕ್ಕೆ ಈಗ ಯಾವುದೇ ಪಟ್ಟಣ ಕಾನೂನು ರಹಿತ ನೆಲವಾಗಿ ಬಿಡುವಂತಹ ಅಪಾಯ ಇದೆ ಅನ್ನುವಂಥ ಆತಂಕವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಸಂಭಾಲ್ ಈಗ ಉದ್ವಿಗ್ನಗೊಂಡಿದೆ.
ಮಸೀದಿಗಳ ಸಮೀಕ್ಷೆಗೆ ಆದೇಶಿಸುವ ಮೂಲಕ ಸುಮ್ಮನೆ ಕುತೂಹಲಕ್ಕೆ ಉತ್ತರ ಪಡೆಯೋದಕ್ಕೆ ಅವಕಾಶಕ್ಕೆ ಯಾರೇ ಆದ್ರೂ ಬೇಡಿಕೆ ನೀಡೋದನ್ನ ನ್ಯಾಯಾಲಯ ಈಗ ತುಂಬಾ ಸುಲಭಗೊಳಿಸ್ಬಿಟ್ಟಿದೆ. ಚಂದ್ರಚೂಡ್ ಅವರು ಇದಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಆದ್ರೆ ಅದರ ಅರ್ಥ ಸುಪ್ರೀಂ ಕೋರ್ಟ್ ನಿಲುವು ತೆಗೆದುಕೊಂಡು ಸಾವಿರದ ಒಂಬೈನೂರ ತೊಂಬತ್ತೊಂದರ ಪೂಜಾ ಸ್ಥಳಗಳ ಕಾಯ್ದೆಯನ್ನ ಪರಿಣಾಮಕಾರಿಯಾಗಿ ಮಾಡಬಾರ್ದು ಅಂತೇನು ಅಲ್ಲ ಅಂತ ಲೇಖಕ ಪೂರ್ವಾನಂದ್ ಅವರು ಹೇಳಿದ್ದಾರೆ. ಏನೇ ಇದ್ರು ಮುಸ್ಲಿಮರ ಮೇಲೆ ಹಿಂದೂ ಮುಂದೆ ನೋಡದೆ ಗುಂಡು ಚಲಾಯಿಸುವಂತಹ ಅಧಿಕಾರ ನಮಗಿದೆ ಅನ್ನುವಂತೆ ಪೊಲೀಸರು ವರ್ತಿಸ್ತಾ ಇದ್ದಾರೆ. ಗುಂಡು ಚಲಾಯಿಸಿಲ್ಲ, ಅಶ್ರುವಾಯು ಮತ್ತು ಪೆಲೆಟ್ ಬುಲೆಟ್ ಮಾತ್ರ ಉಪಯೋಗ ಮಾಡಿದೀವಿ ಅಂತ ಹಿರಿಯ ಪೊಲೀಸ್ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದ್ರೆ ಪೊಲೀಸ್ ಅಧಿಕಾರಿಗಳು ಗುಂಡು ಹಾರಿಸ್ತಾ ಇರುವಂತಹ ವಿಡಿಯೋಗಳು ವೈರಲ್ ಆಗಿವೆ. ಪೊಲೀಸರು ಸರ್ವಿಸ್ ರಿವಾಲ್ವರ್ ಅನ್ನ ಬಳಸ್ಕೊಂಡು ಗುಂಡು ಹಾರಿಸ್ತಾ ಇರುವಂತಹ ವಿಡಿಯೋಗಳಿವೆ. ಹೀಗಿರುವಾಗ ಈ ಪೊಲೀಸ್ ಅಧಿಕಾರಿಗಳಿಗೆ ಗುಂಡು ಹಾರಿಸುವಂತಹ ಆದೇಶ ಇರಲಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ. ಹಾಗಾದ್ರೆ ಆದೇಶ ಇಲ್ಲದೆ ಗುಂಡು ಹಾರಿಸಿದಂತಹ ಪೊಲೀಸರ ಮೇಲೆ ಯಾವ ಕ್ರಮ ಕೈಗೊಳ್ತಾರೆ? ಆದೇಶ ಇಲ್ಲದೆ ಗುಂಡು ಹಾರಿಸಿ ಮುಸ್ಲಿಂ ಯುವಕರನ್ನ ಕೊಂದು ಬಿಟ್ಟಿರೋದು ಕೊಲೆಗಿಂತ ಕಡಿಮೆನಾ? ಇನ್ನು ನಾವು ನ್ಯಾಯಾಲಯದ ಆದೇಶದ ಪಾಲನೆ ಮಾತ್ರ ಮಾಡ್ತಾ ಇದ್ದೀವಿ ಅಂತ ಪೊಲೀಸರು ಹೇಳ್ತಾರೆ. ಹಾಗಾದ್ರೆ ಸರ್ವೆ ನಡೆಸೋದಿಕ್ ಬಂದಾಗ ನಿಮ್ಮ ಜೊತೆಗೆ ಹಿಂದುತ್ವ ಕಾರ್ಯಕರ್ತರು ಯಾಕಿದ್ರು? ಅವರಲ್ಲಿ ಏನ್ ಮಾಡ್ತಾ ಇದ್ರು? ನಿಮ್ಮ ಜೊತೆಗಿದ್ದಂತ ಹಿಂದುತ್ವ ಕಾರ್ಯಕರ್ತರು ಜೈ ಶ್ರೀರಾಮ್ ಘೋಷಣೆಗಳನ್ನ ಕೂಗೋದು ವಿಡಿಯೋಗಳಿಂದ ಸ್ಪಷ್ಟವಾಗಿ ಕಾಣ್ತಾ ಇದೆ. ನೀವು ಸಮೀಕ್ಷೆ ಮಾಡೋದಕ್ಕೆ ಬರುವಾಗ ಅವರಿಗೆ ಅಲ್ಲೇನ್ ಕೆಲಸ ಇತ್ತು? ಅನಧಿಕೃತವಾಗಿ ಅಕ್ರಮವಾಗಿ ಪೊಲೀಸರ ಜೊತೆಗೆ ಹಿಂದುತ್ವ ಕಾರ್ಯಕರ್ತರು ಬಂದಿದ್ರೆ ಅವ್ರ ವಿರುದ್ಧ ಯಾವ ಕ್ರಮ ಕೈಗೊಳ್ತಾರೆ? ನ್ಯಾಯಾಲಯದ ಆದೇಶದ ಪ್ರಕಾರನೇ ಪೊಲೀಸರು ಬಂದಿದ್ರೆ ಜೊತೆಗೆ ಹಿಂದುತ್ವದ ಕಾರ್ಯಕರ್ತರನ್ನ ಬರೋಕ್ ಬಿಟ್ಟಿದ್ದಕ್ಕೆ ಪೊಲೀಸರ ವಿರುದ್ಧ ಯಾವ ಕ್ರಮ? ಇದು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.